ಅಪಾಯ ಇದೆ, ಸುಳಿ ಇದೆ, ಮಕ್ಕಳ ಬಗ್ಗೆ ನಿಗಾ ಇರಲಿ. ಕೆಲವು ಕಡೆ ಆಳ ಇದೆ, ನಿಮ್ಗೆ ತಿಳುವಳಿಕೆ ಇಲ್ಲದೆ ನೀರಿನಲ್ಲಿ ಮುಳುಗಿ ಪ್ರಾಣ ಅಪಾಯ ಆಗುವಂತ ಸಾಧ್ಯತೆಗಳಿರ್ತದೆ. ದಯಮಾಡಿ ಎಚ್ಚರಿಕೆ ವಹಿಸಬೇಕು ಪೋಷಕರು, ಶಿಕ್ಷಕ ವೃಂದದವರು. ಇಲ್ಲಿ ನುರಿತ ಈಜುಗಾರರು ಹೇಳುವಂತ ಸೂಚನೆಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ನೀರಿನಲ್ಲಿ ಕೂತ್ಕೊಂಡಿದ್ದಾನೆ ಅತಿಯಾಗಿ ಆಟ ಆಡೋದು, ಮೋಜು ಮಸ್ತಿ ಮಾಡಬೇಡಿ ದಯಮಾಡಿ. ಮದ್ಯಪಾನ ಮಾಡಿ ನೀರಿಗೆ ಇಳಿಯಬೇಡಿ. ಮಕ್ಕಳುಗಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಪ್ರಾಣಕ್ಕೆ ಪ್ರಾಣಾಪಾಯ ಆಗೋ ಸಾಧ್ಯತೆಗಳಿರ್ತದೆ, ಅದಕ್ಕೆಲ್ಲ ಆಹ್ವಾನ ಕೊಡಬೇಡಿ. ದಯಮಾಡಿ ಸಾರ್ವಜನಿಕರು ಸಹಕರಿಸಬೇಕು. ಅಪಾಯ ಇದೆ, ಸುಳಿ ಇದೆ, ಮಕ್ಕಳ ಬಗ್ಗೆ ನಿಗಾ ಇರಲಿ. ಕೆಲವು ಕಡೆ ಆಳ ಇದೆ, ನಿಮ್ಗೆ ತಿಳುವಳಿಕೆ ಇಲ್ಲದೆ ನೀರಿನಲ್ಲಿ ಮುಳುಗಿ ಪ್ರಾಣ ಅಪಾಯ ಆಗುವಂತ ಸಾಧ್ಯತೆಗಳಿರ್ತದೆ. ದಯಮಾಡಿ ಎಚ್ಚರಿಕೆ ವಹಿಸಬೇಕು ಪೋಷಕರು, ಶಿಕ್ಷಕ ವೃಂದದವರು. ಇಲ್ಲಿ ನುರಿತ ಈಜುಗಾರರು ಹೇಳುವಂತ ಸೂಚನೆಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ನೀರಿನಲ್ಲಿ ಕೂತ್ಕೊಂಡಿದ್ದಾನೆ ಅತಿಯಾಗಿ ಆಟ ಆಡೋದು, ಮೋಜು ಮಸ್ತಿ ಮಾಡಬೇಡಿ ದಯಮಾಡಿ. ಮದ್ಯಪಾನ ಮಾಡಿ ನೀರಿಗೆ ಇಳಿಯಬೇಡಿ. ಮಕ್ಕಳುಗಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಪ್ರಾಣಕ್ಕೆ ಪ್ರಾಣಾಪಾಯ ಆಗೋ ಸಾಧ್ಯತೆಗಳಿರ್ತದೆ, ಅದಕ್ಕೆಲ್ಲ ಆಹ್ವಾನ ಕೊಡಬೇಡಿ. ದಯಮಾಡಿ ಸಾರ್ವಜನಿಕರು ಸಹಕರಿಸಬೇಕು. ಅಪಾಯ ಇದೆ, ಸುಳಿ ಇದೆ, ಮಕ್ಕಳ ಬಗ್ಗೆ ನಿಗಾ ಇರಲಿ. ಕೆಲವು ಕಡೆ ಆಳ ಇದೆ, ನಿಮ್ಗೆ ತಿಳುವಳಿಕೆ ಇಲ್ಲದೆ ನೀರಿನಲ್ಲಿ ಮುಳುಗಿ ಪ್ರಾಣ ಅಪಾಯ ಆಗುವಂತ ಸಾಧ್ಯತೆಗಳಿರ್ತದೆ. ದಯಮಾಡಿ ಎಚ್ಚರಿಕೆ ವಹಿಸಬೇಕು ಪೋಷಕರು, ಶಿಕ್ಷಕ ವೃಂದದವರು. ಇಲ್ಲಿ ನುರಿತ ಈಜುಗಾರರು ಹೇಳುವಂತ ಸೂಚನೆಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ನೀರಿನಲ್ಲಿ ಕೂತ್ಕೊಂಡಿದ್ದಾನೆ ಅತಿಯಾಗಿ ಆಟ ಆಡೋದು, ಮೋಜು ಮಸ್ತಿ ಮಾಡಬೇಡಿ ದಯಮಾಡಿ. ಮದ್ಯಪಾನ ಮಾಡಿ ನೀರಿಗೆ ಇಳಿಯಬೇಡಿ. ಮಕ್ಕಳುಗಳನ್ನ ಹುಷಾರಾಗಿ ನೋಡ್ಕೊ.